ವಾವ್, ಏನು ಬ್ಯೂಟಿಫುಲ್ ಸನ್ಸೆಟ್ ಆಗ್ತೈತೆ ಗುರು.
Where do you go? You're leaving so fast. Where do you flow? I'm riding the stars. Where do you flow? I'm leaving the dark. We all need a
ನೀವು ಈ ವಿಡಿಯೋ ನೋಡೋ ಅಷ್ಟೊತ್ತಿಗೆ ನ್ಯೂ ಇಯರ್ ಆಗ್ಬಿಟ್ಟಿರುತ್ತೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲು ಇಟ್ಬಿಟ್ಟಿರ್ತೀರ. ಆದರೆ ನಾವು ಆ್ಯಕ್ಚುಲಿ ರೈಡ್ ಹೋಗ್ತಾ ಇರೋದು last day of the twenty twenty three. ಇವತ್ತು ನಮ್ಮ ಪಿರಿಯಾಪಟ್ಟಣದಿಂದ ಹಂಗೆ ಇಲ್ಲಿ ಕೂರ್ಗ್ ಕುಶಾಲನಗರ ಇದೆ ಅಲ್ಲ, ಕೊಡಗು, ಅಲ್ಲಿ ನಮ್ಮ ಹುಡುಗರಿದ್ದಾರೆ. ಸೊ ಕ್ಯಾಚಪ್ ಮಾಡೋಣ ಅಂತ ಹೋಗ್ತಾ ಇರೋದು. ಹೋಗಿ ಹಿಂಗೆ ಒಂದು ಸಲ ಎಲ್ಲ ಸಿಗೋಣ ಹುಡುಗರುಗಳು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು ಅಷ್ಟೇ. ಅಲ್ಲಿ ಆ್ಯಕ್ಚುಲಿ ಬ್ಯಾಕ್ ವಾಟರ್ಸ್ ಇದೆ. ಇವಾಗ ಸಂಜೆ ಐದೂವರೆ ಟೈಮು. ಯಾಕೆ ಗೊತ್ತಾ ಇಷ್ಟು ಟ್ರಾಫಿಕ್ಕು? ಎಲ್ಲ ನ್ಯೂ ಇಯರ್ ಪಾರ್ಟಿ ಮಾಡೋಕ್ಕೆ ಕೊಡಗು ಕಡೆ ಬರ್ತಾ ಇರ್ತಾರೆ ಬೇರೆ ಬೇರೆ ಊರುಗಳಿಂದ. ಯೂಶಲಿ ಫುಲ್ ಎಲ್ಲ ಕಡೆ ಹಂಗೆ ಅಲ್ಲ, ಬ್ಯಾಂಗ್ಳೂರಲ್ಲಿದ್ದರೆ ಪಬ್ಬಿಗೆ ಅಲ್ಲಿಗೆ ಇಲ್ಲಿಗೆ ಎಂಟ್ರಿಗೆ ಪಾಸಿಗೆ ಓದಾಡ್ತಾರೆ ಹುಡುಗರುಗಳು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ. ಇನ್ನು ಕೆಲವರು ಹಿಂಗೆ ಎಲ್ಲಾರ ಬೇರೆ ಊರಿಗೆ ಬಂದು ಆರಾಮಾಗಿ, ಹೆಂಗಿದ್ರು ಜನವರಿ ಒಂದನೇ ತಾರೀಕು ರಜೆ ಇದ್ದೇ ಇರುತ್ತೆ. ಸೊ ಯಾವ್ದಾದ್ರು ಹೋಮ್ ಸ್ಟೇ, ಎಸ್ಟೇಟು, ರೆಸಾರ್ಟ್ ಗಿಸಾರ್ಟ್ಗಳಿಗೆ ಹೋಗಿ ಆರಾಮಾಗಿ ಅಲ್ಲಿ ಪಾರ್ಟಿ ಗಿರ್ಟಿ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಎಲ್ಲ ಹೊರಟಿರ್ತಾರಲ್ಲ, ನ್ಯೂ ಇಯರ್ಗಂತ ರಶ್ ಇರುತ್ತೆ ಅಷ್ಟೇ ರೋಡು. <laughs> ಅದೇ ಟ್ರಾಫಿಕ್ ಗುರು ಇಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರಂತೂ ಸಖತ್ತಾಗಿತ್ತು. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಯಿತು ಆ್ಯಕ್ಚುಲಿ. ಯಾಕಂದರೆ ನಾನು ಏನು ಅಂದ್ಕೊಂಡೇ ಇರಲಿಲ್ಲ <laughs> ಹಿಂಗೆ ಹಂಗೆ ಅಂತ. ಸ್ಪೆಷಲಿ ತುಂಬ ಆಟೋಮೊಬೈಲ್ ಕಂಪ್ನಿಗಳ ಜೊತೆಗೆ ಕ್ಲೋಸಲ್ಲಿ ವರ್ಕ್ ಮಾಡೋಕ್ಕೆ ಚಾನ್ಸ್ ಸಿಕ್ತು, ಅವಕಾಶ ಸಿಕ್ತು. ಪ್ರತಿಯೊಂದು ನಿಮಗೆ thanks, because ನೀವೆಲ್ಲ ಸಪೋರ್ಟಿಂದನೇ ಆ ಒಂದು ಅವಕಾಶಗಳು ಸಿಕ್ಕಿದ್ದು. ಒಂದು ಸ್ವಲ್ಪ ಲೈಟಾಗಿ ಲೆಕ್ಕ ಗಿಕ್ಕನೂ ಮಾಡಿದೆ. ಆಲ್ಮೋಸ್ಟು ಇಪ್ಪತ್ತೊಂದು ಫ್ಲೈಟ್ ಬೋರ್ಡ್ ಮಾಡಿದ್ದೀನಿ ನನ್ನ ಲೈಫಲ್ಲಿ, ಯಾವಾಗೂ ಅಷ್ಟು ಮಾಡಿಲ್ಲ. ಸೊ ಎಲ್ಲ ಆಲ್ಮೋಸ್ಟು ಅದರಲ್ಲಿ ನೈಂಟಿ ಪರ್ಸೆಂಟು ವರ್ಕ್ಗಂತಲೇ ಓಡಾಡಿರೋದು. ಇನ್ನು ಮಿಕ್ಕಿದ್ದು ಪರ್ಸ್ನಲು. ಈಗ ಮೋಟೋ ಜಿ ಪಿ ಅವೆಲ್ಲ ನನ್ನ ಪರ್ಸ್ನಲ್ ಹೋಗಿರೋದು.
ಈ ಗ್ಯಾಪಲ್ಲಿ ಟ್ರಾವೆಲಿಂಗಲ್ಲಿ ಲಡಾಖ್ ರೈಡು, ಅಲ್ಲಿಗೆ ಹಿಮಾಚಲು ಅಲ್ಲೇ ಕವರ್ ಆಯಿತು. ಆಮೇಲೆ ರಾಜಸ್ಥಾನಲ್ಲಿ ಉದಯ್ಪುರ, ಜೈಪುರ ಎರಡು ಕಡೆ ಹೋಗಿದ್ದಿದ್ದಂಗಾಯಿತು. ಜೊತೆಗೆ ಮಹಾರಾಷ್ಟ್ರ, ಲೋನಾವಾಲ ಆ ಕಡೆ ಎಲ್ಲ ರೈಡ್ಸ್ ಆಯಿತು, ಎರಡೆರಡು ಸರಿ ಮೂರು ಮೂರು ಸರಿ. ಪುಣೆ, ಮುಂಬೈ. ಆಮೇಲೆ ನಾವು ಸೂಪರ್ ಬೈಕ್ಸಲ್ಲಿ ಬ್ಯಾಂಗ್ಳೂರಿಂದ ಧನುಷ್ಕೋಡಿ ಹೋಗಿದ್ವಿ, ರಾಮೇಶ್ವರಮ್ ಧನುಷ್ಕೋಡಿ, ಅದು ಒಂದು ಬೊಂಬಾಟ್ ರೈಡು. ನಮ್ಮ ಪಾಪುಗೂ ಒಂದು ವರ್ಷ ಆಯಿತು. ಏನೋ ಒಂಥರ ಒಳ್ಳೊಳ್ಳೆ ಮೈಲ್ ಸ್ಟೋನ್ಗಳು. ಇನ್ನು ಇವೆಂಟ್ಸ್ ಅಂತೂ ಕೇಳೋಂಗೆ ಇಲ್ಲ, ಸಾಕಷ್ಟು ಇವೆಂಟ್ಗಳು. ಆ್ಯಕ್ಚುಲಿ ರೀಸೆಂಟಾಗಿ Suzuki Matsuri last event attend ಮಾಡಿದ್ದು, ಹಾಗೆ ಸುಮಾರು ಇನ್ನೂ ಇವೆಂಟ್ಸ್ ಎಲ್ಲ ಅಟೆಂಡ್ ಮಾಡಿದ್ದು. ಜೊತೆಗೆ track days, M M R T, ಅದಾದಮೇಲೆ ಆರ್ ಎ ಸಿ ಆರ್ ಅವ್ರ ಜೊತೆಯಲ್ಲೇ ಕರಿ ಮೋಟಾರು ಎಲ್ಲ ಕಡೆ ಹೋಗಿದ್ವಿ. ಒಳ್ಳೊಳ್ಳೆ ಚಾನ್ಸ್ ಸಿಕ್ಕಿತ್ತು ಗುರು. ಇನ್ನು ಸಬ್ಸ್ಕ್ರೈಬರ್ಸು ಅಂತ ಹೇಳ್ದಕ್ಕೆ ನಾನು ಇಷ್ಟಪಡಲ್ಲ, ನನ್ನ ಅಭಿಮಾನಿ ದೇವ್ರುಗಳೇನೆ. ನೀವು ಹೇಗೆ ನನ್ನ ಇಷ್ಟಪಡ್ತೀರೋ ಹಾಗೆ ನಾನು ಕೂಡ ನಿಮ್ಮನ್ನ ಇಷ್ಟಪಡ್ತೀನಿ. Because ನೀವೆಲ್ಲ ಎಷ್ಟೊಂದು ಜನ ರೈಡ್ಗೆ ಹೋದಾಗ ಅಲ್ಲಿ ಇಲ್ಲಿ ಆ ಥರ ಈ ಥರ ಗೋವಾ I B W ಮರ್ತ್ಬಿಟ್ಟಿದ್ವಿ. ಅಲ್ಲಿ ಲಾಸ್ಟ್ ರೀಸೆಂಟಾಗಿ ಸುಜುಕಿ ಮತ್ಸೂರಿ ಇವೆಂಟು ಎಷ್ಟೊಂದು ಕಡೆ ಎಷ್ಟು ಜನ ಸಿಕ್ಕಿದ್ವಿ. ಸುಮ್ಮನೆ ಬ್ರೇಕ್ಫಾಸ್ಟ್ ರೈಡ್ಸ್ಗೆ ಹೋದಾಗಿರ್ಬೋದು, ಅದು ಇದು ಇವೆಲ್ಲ ನೆನೆಸ್ಕೊಂಡ್ರೆ it has been a wonderful year. ಸಖತ್ ಒಳ್ಳೆ ಇಯರು, ಒಳ್ಳೆ ಜರ್ನಿ. ಎಷ್ಟೊಂದು ಜನ ದೊಡ್ಡ ದೊಡ್ಡ ವ್ಲಾಗರ್ಸ್ನ ನಾನು ಮೀಟ್ ಮಾಡಿದ್ದೀನಿ. ನಮ್ಮ ಕರ್ನಾಟಕ ವ್ಲಾಗರ್ಸ್ ಎಷ್ಟೊಂದು ಜನನ ಮೀಟ್ ಮಾಡಿ ಚಾನ್ಸ್ ಸಿಕ್ತು. ಸೊ ಬೈಕ್ಸ್ಗಳಂತೂ ಕೇಳೋದೇ ಬೇಡ, ಎಷ್ಟು ಬೈಕ್ಸ್ ರಿವ್ಯೂ ಮಾಡಿದೋ, ಒಳ್ಳೊಳ್ಳೆ ಗಾಡಿಗಳು, ಸೂಪರ್ ಬೈಕ್ಸಿಂದ ಹಿಡಿದು ಯಾವುದೇ ಬೈಕ್ಸ್ ಇರಲಿ ಆಲ್ಮೋಸ್ಟು ಸುಮಾರು ನಮಗೆ ಸಿಕ್ಕಿದ್ದೆಲ್ಲ ರಿವ್ಯೂ ಮಾಡಿದ್ದೀವಿ. ಸುಮಾರು ನಾವೇ ಸಿಕ್ಕೋ ಥರ ಮಾಡಿ ರಿವ್ಯೂ ಮಾಡಿದ್ದೀವಿ. ಲಾಸ್ಟ್ ಗಾಡಿದ್ದು ರಿವ್ಯೂ ಮಾಡಿದ ಲೆಕ್ಕಕ್ಕೆ ಹಿಮಾಲಯನು. ಸೊ ಅದೊಂದು ಕಡೆ ಈ ಥರ ಬೇರೆ ಬೇರೆ ಡೈರೆಕ್ಷನ್ಗಳಲ್ಲಿ ನೋಡಿದ್ರೆ ಎಲ್ಲನೂ ಹೋಗಿ ಟಚ್ ಮಾಡಿ ಬಂದಿದ್ದೀವಿ, ಒಂಥರ ಚೆನ್ನಾಗಿತ್ತು. ಲಡಾಖ್ ರೈಡ್ ಮಾತ್ರ ಒಂದು ಬ್ಯೂಟಿಫುಲ್ ರೈಡ್, ಅದು ಮಿಸ್ ಮಾಡ್ಕೊತೀನಿ. ಏನೋ ಒಂಥರ ಆ ಬೆಟ್ಟ ಹುಡುಗ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಸಕ್ಕತ್ತಾಗಿತ್ತು. ಸೊ ಧನ್ಯವಾದಗಳು. ಎರಡು ಸಾವಿರದ ಇಪ್ಪತ್ತ್ಮೂರು ನೋಡೋಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನು ಸಿಕ್ಕುತ್ತೆ, ಹೇಗಿರುತ್ತೆ ಅಂತ ಹೇಳಿ. ನಾನೇನು ತುಂಬ ಎಕ್ಸ್ಪೆಕ್ಟೇಷನ್ ಇಲ್ಲ, ಬಟ್ ಸ್ವಲ್ಪ ಈಗೇನಾದರೂ ವರ್ಕ್ ಮಾಡಬೇಕು, ಕಷ್ಟಪಡಬೇಕು ಅನ್ನೋದೊಂಥರ ಮನಸ್ಸಲ್ಲಿರುತ್ತೆ. ಏನಾರ ಒಂದು ಮೈಲ್ ಸ್ಟೋನ್ ರೀಚ್ ಮಾಡಬೇಕು. ಬಟ್ ಅಗೈನ್ ನಮ್ಮ ಕಷ್ಟ ನಾವು ಪಡೋದ, ಫಲ ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ. ಹಾಗೆಯೇ ನಿಮಗೆ ರೀಸೆಂಟಾಗಿ ಗೊತ್ತು, ತುಂಬಾ ಹೋರಾಟ ನಡೀತಾ ಇದೆ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯವ್ರದ್ದು. ಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಬೋರ್ಡ್ಗಳೆಲ್ಲ ಯೂಸ್ ಮಾಡೋದಿಲ್ಲ, ನಾಮಫಲಕಗಳು ಕನ್ನಡದ್ದು ಅಂತ ಹೇಳಿ. ನಾನು ಇದ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕಿತ್ತು.
ಏನೋ ಗೊತ್ತಿಲ್ಲ ಗುರು, ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಅವ್ರಿಗೇನೆ. ಯಾಕೆಂದರೆ ನಾನು ತುಂಬ ನೋಡಿದ್ದೀನಿ ಬ್ಯಾಂಗ್ಳೂರಲ್ಲಿ ನಾರ್ತ್ ಈಸ್ಟ್ಗಳು ಎಷ್ಟು ದಿಮಾಕ್ ಮಾಡ್ತಾರಂದರೆ ಬೇಜಾನ್ ದಿಮಾಕ್ ಮಾಡ್ತಾರೆ. ಎಲ್ಲರೂ ಹಂಗೆ ಅನ್ನಲ್ಲ, ಬಟ್ ಮೆಜಾರಿಟಿ ಆಫ್ ದೆಮ್ ಹಂಗೆ ಮಾಡ್ತಾರೆ. ಕೆಲವ್ರು ನಮ್ಮ ಫ್ರೆಂಡ್ಸೇ ಇರ್ತಾರೆ ನಾರ್ತ್ ಈಸ್ಟ್ಗಳು, ಪಾಪ ಅವರು ಲೋಕಲ್ ಜನಕ್ಕೆ ಲೋಕಲ್ ಕಲ್ಚರ್ಗೆ ರೆಸ್ಪೆಕ್ಟ್ ಕೊಡ್ತಾರೆ, ಟ್ರೈ ಮಾಡ್ತಾರೆ ಕನ್ನಡ ಕಲ್ತ್ಕೊಳ್ಳೋದಕ್ಕೆ, ಆ ಥರ ಇರೋರು ಇರ್ತಾರೆ. ಬಟ್ ತುಂಬ ಜನ ದಿಮಾಕ್ ಮಾಡೋರೇನೆ. ನಮ್ಮಿಂದ ನಿಮ್ಮೂರು ಅನ್ನೋ ಥರ ಅವರು, ನಮ್ಮೂರಿಂದ ಅವರು ಅನ್ನೋದು ಅವ್ರಿಗಿಲ್ಲ. ಯಾವುದೇ ಜಾಗಕ್ಕೆ ಹೋಗಲಿ ಜನಕ್ಕೆ ಗ್ರ್ಯಾಟಿಟ್ಯೂಡ್ ಇರಬೇಕು. ಇವಾಗ ನಾನು ಕೊಡಗುಗೆ ಬಂದುಬಿಟ್ಟು ನಿಮ್ದು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಇಲ್ಲಿ ಜನ ಅಕ್ಸೆಪ್ಟ್ ಮಾಡ್ತಾರಾ? ನಾನು ಇಲ್ಲಿರ್ತೀನಂದರೆ ಇಲ್ಲಿ ಜನ, ಇಲ್ಲಿ ಭಾಷೆ, ಇಲ್ಲಿ ಕಲ್ಚರ್ಗೆ ರೆಸ್ಪೆಕ್ಟ್ ಮಾಡಬೇಕು. ಎಷ್ಟು ಜನ ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರು ಇರ್ಬೋದು, ಏರ್ಪೋರ್ಟಲ್ಲಿ ಕೆಲಸ ಮಾಡೋರು ಇರ್ಬೋದು, ಎಲ್ಲರೂ ನಾರ್ತ್ ಈಸ್ಟ್ಗಳೇ ಇರ್ತಾರೆ. ನಾನು ಹೇಳ್ತಾ ಇರೋದು ಬರೀ ಸಾಫ್ಟ್ವೇರ್ I T ಅಂತ ಅನ್ಕೊತೀರಾ, ಹಂಗಂತ ಇಲ್ಲ. ಎಲ್ಲ ಡಿಪಾರ್ಟ್ಮೆಂಟ್, ಎಲ್ಲ ಫೀಲ್ಡ್ಗಳಲ್ಲೂ ಎಂಟ್ರಿ ಆಗ್ಬಿಟ್ಟಿದ್ದಾರೆ ಇವಾಗ. ಸೊ ಅವ್ರುಗಳು ನಮ್ಮ ಲೋಕಲ್ ಇದಕ್ಕೆ ರೆಸ್ಪೆಕ್ಟ್ ಮಾಡಬೇಕು. ಆ ಥರ ಇರಬೇಕಂದ್ರೆ ನಾವುಗಳು ಕೆಲವುದು ಮಾಡಲೇಬೇಕು. ಬೈ ಡಿಫಾಲ್ಟ್ ಅವ್ರಿಗೆ ಮನಸ್ಸಲ್ಲಿಲ್ಲ ಅಂದರೆ ನಾವು ಕಲಿಸ್ಬೇಕು. ಸೊ ನನ್ನ ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ, ನಾವು ಹೋದರೆಲ್ಲ ಯಾರು ಸಿಕ್ಕಿದ್ರು ಆದಷ್ಟು ಕನ್ನಡ ಮಾತಾಡ್ತೀನಿ. ಕೆಲವರು ಈ ತಪ್ಪು ತಪ್ಪು ಮಾಡ್ತಾರಲ್ಲ ಹಿಂಗೆ ನಾರ್ತ್ ಈಸ್ಟ್ಗಳಿಗೆ, ಅವ್ರು ಕೆಲವ್ರಿಗೆ ಅಡ್ವೈಸ್ ಕೂಡ ಮಾಡ್ತೀನಿ ಒಳ್ಳೆ ರೀತಿಲಿ. ನಾನು ಏನು ಮಾಡ್ಬೋದು ನನ್ನ ಕಡೆಯಿಂದ ಮಾಡ್ತೀನಿ ಅಷ್ಟೇ. ಇಲ್ಲ ಇವರು ಏನು ಹಿಂಗೆ ಮಾಡಿಲ್ಲ ಅಂತ ಹೇಳಿದ್ರೆ ಭಾಳ ಕಷ್ಟ. ಇವ್ರುಗಳು ಇವಾಗ ತಮಿಳ್ನಾಡಿಗೆ ಕೇರಳಗೆಲ್ಲ ಹೋಗಲಿ, ಪ್ರತಿ ಬೋರ್ಡೂ ಆ್ಯಕ್ಚುಲಿ ಎಲ್ಲ ತಮಿಳಲ್ಲೇ ಇರುತ್ತೆ, ಕೇರಳಲ್ಲೇ ಇರುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಅಟ್ಲೀಸ್ಟ್ ಏನು ಹೇಳ್ತಿದ್ದಾರೆ, sixty five percent sixty percent ನೀವು ಕನ್ನಡದಲ್ಲಿ ಹಾಕಿ, ಮಿಕ್ಕಿದ್ದು ಇಂಗ್ಲೀಷಲ್ಲಿ ಹಾಕಿ ಅಂತ ಅಷ್ಟೇ ಹೇಳ್ತಿದ್ದಾರೆ. ಅದನ್ನೂ ಮಾಡೋದಕ್ಕೆ ಸಾಯ್ತಾನಂತ ಹೇಳಿದ್ರೆ ನಂಗೆ ನಿಜವಾಗ್ಲೂ ಏನು ಹೇಳ್ಬೇಕಂತಲೇ ಗೊತ್ತಿಲ್ಲ. ಆಮೇಲೆ ಇನ್ನು ಕೆಲವ್ರು ಏನಂದರೆ ಹಿಂದಿ ಹಾಕಿ ಮಧ್ಯ ಅಂತ, ಹಿಂದಿ ಏನೋ ಗುರು ಹಾಕಬೇಕು, ನನಗಂತೂ ಒಪ್ಪೋದೇ ಇಲ್ಲ. ಇವ್ರು ಹೆಂಗೆ ಯೋಚನೆ ಮಾಡ್ತಾರೆ ಗೊತ್ತಾ? ಇವಾಗ ಕೆಲವರು ಇಂಗ್ಲೀಷ್ ಓದಕ್ಕೆ ಬರದೇ ಇರೋರು, ಕನ್ನಡ ಓದಕ್ಕೆ ಬರದೇ ಇರೋರು ಏನು ಮಾಡ್ತಾರೆ, ಹಿಂದಿ ಹಾಕಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಕೆಲವು ಜಾಗಗಳಲ್ಲಿ ಹಿಂದಿ ಓದಬೇಕು, ಅದು ಅದು ಇದು ಅಂತ ಅಂದ್ಬಿಟ್ಟು. ಇವಾಗ ನಮ್ಮ ತಾಯಿಗೆ ಎಲ್ಲೋ ಬೇರೆ ಕಡೆ ಹೋಗಿರ್ತಾರೆ ಅಂತ ಅಂದ್ಕೊಳ್ಳಿ ರಾಜ್ಯಕ್ಕೆ, ಅವ್ರಿಗೆ ಇಂಗ್ಲೀಷು ಬರಲ್ಲ ಹಿಂದಿನೂ ಬರಲ್ಲ, ಇವ್ರೇನು ಕನ್ನಡ ಹಾಕಿರ್ತಾರ ಅಲ್ಲಿ? ಮ್ಯಾನೇಜ್ ಮಾಡ್ತೀರಿ, ಮ್ಯಾನೇಜ್ ಮಾಡ್ಬೇಕು ತಾನೆ. ಇವ್ರುಗಳು ಹಂಗೆ ಮಾಡಬೇಕು, ನಾವೇನಕ್ಕೆ ಹಿಂದಿ ಹಾಕಬೇಕು? ಇಲ್ಲಿ ನಾವು ದೊಡ್ಡದು ಅವ್ರು ದೊಡ್ಡದು ಅನ್ನೋದು ಯಾರ್ದು ಇಲ್ಲ. ಮ್ಯೂಚುವಲ್ ರೆಸ್ಪೆಕ್ಟ್ ಇರಬೇಕು, ಒಂದು ಬೆಲೆ ಕೊಡೋದು ಮನಸ್ಸಿಂದ ಬರಬೇಕು. ಇವಾಗ ನಾನು ಹೋಗ್ಬಿಟ್ಟು ಮಹಾರಾಷ್ಟ್ರದಲ್ಲಿ ಇರ್ತೀನಿ, ಇವಾಗ ಪುಣೆಯಲ್ಲಿ ಕೆಲ್ಸಕ್ಕೆ ಸೇರ್ಕೊತೀನಿ ಏನಕ್ಕೋ ಅಂತ ಹೇಳಿದ್ರೆ ನಾನು ಅಟ್ಲೀಸ್ಟು ಅಲ್ಲಿ ಲೋಕಲ್ ಲ್ಯಾಂಗ್ವೇಜ್ನ ಸ್ವಲ್ಪ ಕಲಿಯೋದಕ್ಕೆ ಪ್ರಯತ್ನ ಮಾಡ್ತೀನಿ, ಹಾಗೆಯೇ ಹಿಂದಿ ಕಲಿಯೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ನನಗಿರುತ್ತೆ, ಬೇರೆ ಜನಕ್ಕೂ ಹಂಗಿರಬೇಕು. ಅದು ಇಲ್ಲ, ಅದಿಲ್ಲ ಅಂತ ಹೇಳಿದಾಗ ನಾವೇನು ಮಾಡ್ಬೇಕು ಅದನ್ನ ಮಾಡಬೇಕು ಅಷ್ಟೇ ನಾನು ಹೇಳ್ತಾ ಇರೋದು. ನನ್ನ ಕಡೆಯಿಂದ ಅಷ್ಟೇ ಅಲ್ಲ, ಎಲ್ಲ ವ್ಲಾಗರ್ಸ್ಗಳು ಆ್ಯಕ್ಚುಲಿ ಇದಕ್ಕೆ ಒಪ್ಕೊತಾರೆ. Because ನಾವು ಕನ್ನಡದಲ್ಲಿ ವ್ಲಾಗ್ಸ್ ಮಾಡ್ತೀವಲ್ಲ, ನಮಗೆ ಗೊತ್ತಿರುತ್ತೆ. ಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಇರೋರ್ಗಂತೂ ಬೇಜಾರಾಗ್ಬಿಟ್ಟಿರುತ್ತೆ ಈ ಡಾಮಿನೇಟ್ ಮಾಡೋದು ಬೇರೆಯವರು ಬಂದ್ಬಿಟ್ಟು ನಮ್ಮ ಜಾಗದಲ್ಲಿ. ಯಾರೂ ಇಷ್ಟಪಡಲ್ಲ ಅದನ್ನು. ಯಾರಿಗೆ ಆದರೂ ಅವ್ರ ಜಾಗ ಅನ್ನೋದು ಒಂದು ಅಭಿಮಾನ, ಹೆಮ್ಮೆ ಇದ್ದೇ ಇರುತ್ತೆ. ಯಾರೂ ಬಿಟ್ಕೊಡೋದಕ್ಕೆ ರೆಡಿ ಇರೋದಿಲ್ಲ. ಕೆಲವ್ರು ಇರ್ತಾರೆ ಬಿಡಿ ನಮ್ಮ ಜನನೇ, ಅವ್ರು ಹಂಗೆ, ಅವರಿಗೆ ನಮ್ಮದು ಅಂತ ಅನ್ನೋದು ಏನೂ ಇರೋದಿಲ್ಲ. ಯಾರು ಸಿಕ್ಕಿದ್ರೆ ಅವರಿಗೆ ಮೂಸ್ಕೊಂಡು ಹೋಗಿ ಜೈ ಅಂದ್ಬಿಡ್ತಾರೆ. ಬಟ್ ನಾನು ಆ ಥರದವನಲ್ಲ, ಸುಮಾರು ಹುಡುಗರು ಆ ಥರದವ್ರಲ್ಲ. ಸೊ ನಾವು ಯಾವಾಗೂ ಸಪೋರ್ಟ್ ಮಾಡಲಿ. ದರ್ಶನ್ ಯಾವ ಕಡೆಯಿಂದ ಬಂದರು, ನಾನು ಇಲ್ಲಿ ಬಂದು ವೆಯ್ಟ್ ಮಾಡ್ತಿರ್ತಾರೆ ಅಂದ್ಕೊಂಡೆ. ಸೊ ಇಲ್ಲಿಂದ ದರ್ಶನ್ನ ಫಾಲೋ ಮಾಡ್ಕೊಂಡು ಹೋಗೋದು ನಾವು. ಆರು ಒಂದು ವೀಡಿಯೋ ನೋಡಿರ್ತೀರ, ಅದು ದರ್ಶನ್ದೇ ಓಡಿಸಿರೋದು ನಾವು. ಮತ್ತೊಮ್ಮೆ ಕರ್ನಾಟಕಕ್ಕೆ ಜೈ, ಕರವೇಗೆ ಜೈ. ನಮ್ಮ ಸಪೋರ್ಟ್ ಯಾವಾಗೂ ಇರುತ್ತೆ ನಮ್ಮ ಕನ್ನಡಕ್ಕೆ, ಕರ್ನಾಟಕಕ್ಕೆ. ಎಸ್, ಐಕ್ಳುಗಳು ಖುಷಿ ಪಾಪ. ವಾವ್, ಏನು ಬ್ಯೂಟಿಫುಲ್ ಸನ್ಸೆಟ್ ಆಗ್ತೈತೆ ಗುರು. ವರ್ಷ ಮುಗ್ಸೋದಕ್ಕೆ ಒಂದೊಳ್ಳೆ ಸನ್ಸೆಟ್ಟು. ಕ್ರೇಜಿ ಗುರು ಇದು. ನಾವು ಒಂದು ತಪ್ಪು ಮಾಡಿದಂದರೆ ಬೇಗ ಬರಲಿಲ್ಲ. ಸ್ಪಾಟ್ ಮಾತ್ರ ಬಾಂಬಾಗಿದೆ. ಇಲ್ಲಿ ಜಮಾನ್ದಲ್ಲಿ ಒಂದು ಸಲ ಬಂದಿದ್ದೀನಿ ನಾನು. ಜಮಾನ್ದಲ್ಲಿ ಅಂದರೆ ಒಂದು ಟೆನ್ ಟ್ವೆಲ್ ಇಯರ್ಸ್ ಮುಂಚೆ. ಪಾರ್ಟಿ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ ನೋಡಿ. ಹತ್ತನ್ನೆರಡು ವರ್ಷ ಮುಂಚೆ ಒಂದು ಸಲ ಬಂದಿರೋದು. ಅದೇ ಯಾರೋ ಕೂಲಿಗೆ ಕರ್ಕೊಂಬಂದಿದ್ರು ಫ್ರೆಂಡು ಕಾಲೇಜಲ್ಲಿರುವಾಗ, ಬಟ್ ಇವಾಗ ಮರ್ತೋಗಿದೆ. ಹ್ಞೂ ಹಾಂ, ಇಲ್ಲ ಹಾಕೊಳ್ಳೋದ ಅಂತ ಪರವಾಗಿಲ್ಲ, ಮಣ್ಣು ಗಟ್ಟಿ ಇದೆ ಇದು. ಸೊ ಇದು ಕಾವೇರಿ, ಕಾವೇರಿ ನೀರಿದು. ಹಿಂಗೆ ಹಾರಂಗಿ ಬ್ಯಾಕ್ ವಾಟರ್ಸ್ ಬರುತ್ತಿದ್ದು. ಒಂದ್ಸಲ ಡಗನ್ ಬಿಡ್ತು. ಹಾಂ, ಹೆಂಗೆ ಸೂಪರ್ ಅಲ್ಲ ಬೇಬಿಗಳು, sunset, water. So that's it ladies and gentlemen, wishing you all a happy new year. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಚೆನ್ನಾಗಾಗಲಿ. ಯಾವಾಗ ನೋಡ್ತಿದ್ರು ಪರವಾಗಿಲ್ಲ, ವಿಡಿಯೋ ಎಲ್ಲ ಒಳ್ಳೆಯದಾಗಲಿ. Love you all, take care, see you guys, cheers, bye.